Hi friends, very good evening. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತು ರಾಹು ಕೇತುವಿನ ಆಕ್ಸಿಸ್ ಬಗ್ಗೆ ಮಾತನಾಡೋಣ, ಅವರು ಕೊಡುವಂತಹ ರಾಜಯೋಗ ಬಗ್ಗೆ ಮಾತನಾಡೋಣ, ರಾಹು ಕೇತು ಕೊಡುವಂತಹ ಬ್ಯಾಡ್ ಯೋಗಾಸ್ ಬಗ್ಗೆ ಮಾತನಾಡೋಣ. ರಾಹು ಕೇತು ಎರಡರಲ್ಲಿ ಯಾವುದ್ರ ಜೊತೆ ಕಂಜಂಕ್ಷನ್ ಇದ್ದರೆ ಒಳ್ಳೆಯದು, ಯಾರು ಕಂಜಂಕ್ಷನ್ ಇಲ್ಲದೇ ಇದ್ದರೆ ಅದ್ಭುತ ಅನ್ನೋದು, ಈ ಥರದ ನಾನಾ ರೀತಿಯಾದ ವಿಷಯಗಳ ಮೇಲೆ ಚರ್ಚೆ ಮಾಡ್ತಾ ಹೋಗೋಣ ಮಿತ್ರ. ರಾಹು ಕೇತು ಮೋಸ್ಟ್ ಇಂಪಾರ್ಟೆಂಟ್ ಛಾಯಾಗ್ರಹಗಳು, ಭಾಳ ಭಾಳ ನಮ್ಮೆಲ್ಲರ ಜೀವನದ ಮೇಲೆ ಪ್ರಭಾವ ಬೀರುವಂತಹ ಗ್ರಹಗಳು. ಎಷ್ಟು ಪ್ರಭಾವಕಾರಿಯಾಗಿರ್ತವೆ ಅಂದರೆ, ಇವನ್ ಸೂರ್ಯನ ಜೊತೆ ಸೂರ್ಯಂದು ಕೂಡ ಪಾಸಿಟಿವ್ ಪ್ರಭಾವವನ್ನು ಕಡಿಮೆ ಮಾಡುವಂಥ ತಾಕತ್ತು ರಾಹುಗಿದೆ. ಸೊ ಅಷ್ಟು ಅದ್ಭುತವಾದ, ಯಾಕಂದರೆ ಡಾರ್ಕ್ ಒಂದು ಸ್ಪೇಸ್ ಇರ್ತದೆ, ಆಕ್ಸಿಸ್, ಚಂದ್ರಮಾನ ಆಕ್ಸಿಸ್ ಏನಿರ್ತದೆ, south node of moon, north node of moon ಅಂತಾರೆ. ಸೊ ಭಾಳ ಭಾಳ ಇಂಪಾರ್ಟೆಂಟು ಒಬ್ಬ ಮನುಷ್ಯನ ಜೀವನದಲ್ಲಿ. ಎಲ್ಲ ಗ್ರಹಗಳು ಪಾಸಿಟಿವ್ ಆಗಿ ಕೂತಿದ್ದಾವೆ, ಹನ್ನೊಂದನೇ ಮನೆಯಲ್ಲಿ, ಹತ್ತನೇ ಮನೆಯಲ್ಲಿ, ಒಂಬತ್ತನೇ ಮನೆಯಲ್ಲಿ ಕೂತಿದ್ದಾವೆ. ಬಟ್ ಒಂದು ಆ್ಯಕ್ಸಿಸಲ್ಲಿ ರಾಹು ಕೇತು ಬಂದ್ಬಿಟ್ಟು ಒಂದು ಕಡೆ ಯಾವುದೂ ಪ್ಲ್ಯಾನೆಟ್ ಇಲ್ಲ ಅಂದರೆ ಅದು ಕಾಳಸರ್ಪ ದೋಷ ಬರುತ್ತೆ. ಆ ಕಾಳಸರ್ಪ ದೋಷ ಎಷ್ಟು ಪವರ್ಫುಲ್ ಇರುತ್ತೆ ಅಂದರೆ, ನಿಮ್ಮ ಹನ್ನೊಂದನೇ ಮನೆ, ಹತ್ತನೇ ಮನೆ, ಒಂಬತ್ತನೇ ಮನೆಯಲ್ಲಿ ಕೂತಿರುವಂಥ ಗ್ರಹಗಳದು ಎಲ್ಲ ಪಾಸಿಟಿವ್ನೆಸ್ಸು ಕೂಡ ತೆಗೆದು ಹಾಕ್ತವೆ. ವ್ಯಕ್ತಿ ಸದಾಕಾಲ ಐದು ಹನ್ನೊಂದರಲ್ಲಿ ಏನು ಕಾಳಸರ್ಪ ದೋಷ ಬಂದಿದೆ, ಆರು ಹನ್ನೆರಡರಲ್ಲಿ ಏನು ಕಾಳಸರ್ಪ ದೋಷ ಬಂದಿದೆ, ಅದೇ ಮನೆಗಳ ವಿಚಾರವಾಗಿಯೇ ಅವನ ಜೀವನ ಪೂರ್ತಿ ಚಿಂತಾಗ್ರಸ್ತನಾಗೋದು ನಾವು ನೋಡ್ಬೋದು. ಫಾರ್ ಎಕ್ಸಾಂಪಲ್, ಹನ್ನೊಂದು ಮತ್ತು ಐದನೇ ಮನೆಯಲ್ಲಿ ರಾಹು ಕೇತು ಬಂದಿದ್ದಾರೆ, ಒಂದೇ ಸೈಡ್ ಎಲ್ಲ ಗ್ರಹಗಳು ಶಿಫ್ಟ್ ಆಗಿದ್ದಾವೆ, ಒಂದು ಫುಲ್ ಸೈಡ್ ಒಂದು ಸೈಡ್ ಖಾಲಿ ಇದೆ ಅಂತ ತಿಳ್ಕೊಳ್ಳಿ. ಆ ವ್ಯಕ್ತಿ ಸದಾಕಾಲ ಐದು ಹನ್ನೊಂದನೇ ಮನೆಗೆ ಸಂಬಂಧಪಟ್ಟ ವಿಷಯಗಳಲ್ಲೇ ಜಾಸ್ತಿ ಚಿಂತಿತನಾಗಿರ್ತಾನೆ ಮತ್ತು ಅವುಗಳು ಅವನಿಗೆ ಸಿಗೋದೇ ಇಲ್ಲ. ಫಾರ್ ಎಕ್ಸಾಂಪಲ್, ಹನ್ನೊಂದನೇ ಮನೆ ಫೈನಾನ್ಷಿಯಲ್ ಗೇನ್ಸು, ಅಲ್ಲಿ ಹೋಗಿ ಕೇತು ಕೂತ್ಕೊಂಡ. ಕೇತು ಹನ್ನೊಂದನೇ ಮನೇಲಿ ಕೂತ್ಕೊಂಡ್ರೆ ಆ ವ್ಯಕ್ತಿಗೆ ಫೈನಾನ್ಷಿಯಲ್ ಗೇನ್ಸ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಂದರೂ ಕೂಡ ಕಾಳಸರ್ಪ ಯೋಗದಲ್ಲಿ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಅನ್ಯ ವಿಚಾರವಾಗಲ್ಲ. ಸೊ ಫೈನಾನ್ಷಿಯಲ್ ಗೇನ್ಸ್ ಬಂದರೂ ಕೂಡ ಅದರಿಂದ ಏನು ಲಾಭ ಆಗೋದಿಲ್ಲ, ಅಷ್ಟಕ್ಕಷ್ಟೇ ಇರುತ್ತೆ. ಎಷ್ಟೇ ಕಷ್ಟಪಟ್ಟರೂ ಕೂಡ ಫೈನಾನ್ಷಿಯಲ್ ಗೇನ್ಸ್ ಬರೋದಿಲ್ಲ. ಐದನೇ ಮನೆಯಲ್ಲಿ ರಾಹು ಕೂತಿರ್ತಾನೆ, ಅವನು ಮಕ್ ಸಂತಾನದ ವಿಷಯವಾಗಿ ಚಿಂತಾಗ್ರಸ್ತನಾಗ್ಲಿಕ್ಕೆ ಶುರು ಮಾಡ್ತಾನೆ, ಅಬಾರ್ಷನ್ಸ್ ಆಗ್ತವೆ, ಮಕ್ಕಳು ಡಿಲೇ ಆಗ್ತವೆ. ಈ ರೀತಿಯಾಗಿ ಏನಿದೆ ಕಾಳಸರ್ಪ ದೋಷ ಒಂಬತ್ತು ಹತ್ತು ಹನ್ನೊಂದರಲ್ಲಿ ಗ್ರಹಗಳು ಕೂತರೂ ಕೂಡ ಅಕಸ್ಮಾತ್ ರಾಹು ಕೇತು ಹನ್ನೆರಡು ಆರರ ಆ್ಯಕ್ಸಿಸಲ್ಲಿ ಕಾಳಸರ್ಪ ದೋಷ ಕ್ರಿಯೇಟ್ ಮಾಡಿತ್ತು ಅಂದರೆ ಈ ಎಲ್ಲ ಪಾಸಿಟಿವ್ನೆಸ್ಸು ಖತಮ್.
ಅದಷ್ಟೇ ಅವನು ಆಸ್ಪತ್ರೆಗೆ ದುಡ್ಡು ಖರ್ಚು ಮಾಡೋದು, ದುಡ್ದದ್ದೆಲ್ಲ ಖರ್ಚು ಮಾಡೋದು. ಆರನೇ ಮನೆ ಖರ್ಚಾಗೋದು, ರೋಗ ರುಜಿನ, ಡೆಪ್ಟು, ಸಾಲ, ಇ ಎಮ್ ಐ ಖರ್ಚಾಗೋದು. ಅದು ಹನ್ನೆರಡನೇ ಮನೆ ಮತ್ತು ಅದನ್ನು ಕೂಡ ವ್ಯಯಸ್ಥಾನ. ಸೊ ಇದೇ ಆ್ಯಕ್ಸಿಸಲ್ಲಿ ಅವನ ಜೀವನ ಪೂರ್ತಿ ಮುಗಿದೋಗುತ್ತೆ. ಅಷ್ಟು powerful Rahu and Ketu. Specially ಕಾಳಸರ್ಪ ದೋಷ ನಿರ್ಮಾಣ ಆಗಬಾರ್ದು. ಓಕೆ, ಬೇರೆ ಏನಾದರೂ ಆದರೆ ನಡೀತದೆ. ಕಾಳಸರ್ಪ ದೋಷ ನಾನು ನನ್ನ ಅಬ್ಸರ್ವೇಷನ್ನಲ್ಲಿ ನಾನು ಮೊದಲು ಮುಂಚೆ ನಂಬ್ತಿರ್ಲಿಲ್ಲ, ಬಟ್ ಹೇಗೆ ಜನರದು ಕನ್ಸಲ್ಟೇಷನ್ ಮಾಡ್ತಾ ಹೋದ್ವಿ, ಸೊ ಅದು ಯಾಕೋ ಸ್ವಲ್ಪ ಪವರ್ಫುಲ್ ಅನಿಸ್ಲಿಕ್ಕೆ ಶುರು ಮಾಡಿತ್ತು ನಮಗೂ ಕೂಡ. ಸೊ ಇವಾಗ ಒಂದೊಂದಾಗಿ ವಿಚಾರ ಮಾಡ್ತಾ ಹೋಗೋಣ. ಸೊ ಫಸ್ಟ್ ಹೌಸ್ ಅಂತ ನಾವು ತೆಗೆದುಕೊಂಡಾಗ ಇಲ್ಲಿ ರಾಹು ಕೇತು ಇಬ್ಬರನ್ನ ಕಂಪ್ಯಾರಿಸನ್ ಮಾಡಿ ನೋಡಿದರೆ, ಕೇತು ಅಕಸ್ಮಾತ್ ಕೆಲವು ಸರಿ ಬಂದ ಅಂದರೆ ವ್ಯಕ್ತಿಗೆ ಹಠವಾದಿ ಮಾಡ್ಬೋದು, ತುಂಬ ಧೈರ್ಯವಂತನಾಗಿ ಮಾಡ್ಬೋದು, ಅಥವಾ ಮನೋರೋಗಿಯಾಗಿ ಮಾಡ್ಬೋದು. ಒಬ್ಬನೇ ನಿಂತ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡು ಒಬ್ಬನೇ ತನ್ನಷ್ಟಕ್ಕೆ ತಾನೇ ಮಾತನಾಡುವಂಥ ಸ್ವಭಾವ ಬರ್ಬೋದು, ಅಥವಾ ಈ ಬ್ರಹ್ಮಾಂಡದ ಹೊರಗಡೆ ಇರುವಂತಹ ಒಂದು ವಿಜ್ಞಾನದ ಬಗ್ಗೆ ಕಂಟಿನ್ಯೂಸ್ ಆಗಿ ವಿಚಾರ ಮಾಡುವವನು ಆಗ್ಬೋದು. ದೇವ್ರು ಯಾರು, ಪ್ರಕೃತಿ ಹೆಂಗೆ ಹುಟ್ಟಿತು, ಸೃಷ್ಟಿ ಹೆಂಗಾಯಿತು, ನಾನು ಯಾರು, ಇದರ ನನ್ನ ಉತ್ಪತ್ತಿ ಹೆಂಗಾಯಿತು, ನನ್ನನ್ನು ಹುಟ್ಟಿಸಿದವ್ರು ಯಾರು, ನಾನು ಹೆಂಗೆ ಹುಟ್ಟಿದೆ, ಸೊ ಇದು ಬ್ರಹ್ಮಾಂಡದ ಆದಿ ಹೆಂಗೆ, ಅಂತ್ಯ ಹೆಂಗಾಗ್ಬೋದು. ಸೊ ಈ ರೀತಿಯಾದ ವಿಚಾರಗಳು ಕೇತು ಒಂದನೇ ಮನೇಲಿದ್ದಾಗ ಒಬ್ಬ ವ್ಯಕ್ತಿಗೆ ಕೊಡುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಕೇತು ಒಂದನೇ ಮನೆಯಲ್ಲಿದ್ದಾಗ ಅಗಾಧವಾದ ಧೈರ್ಯ ಬರುವಂಥ ಚಾನ್ಸಸ್. ಕೇತು ಹೆಡ್ಲೆಸ್ ಪ್ಲಾನೆಟ್ ಇರೋ ಕಾರಣಕ್ಕಾಗಿ ವ್ಯಕ್ತಿ ವಿಚಾರ ವಿನಿಮಯ ಮಾಡದೇನೆ ಸಡನ್ ಡಿಸಿಷನ್ಸ್ ತೆಗೆದುಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಕಸ್ಮಾತ್ ಅದೇ ಪ್ಲೇಸಲ್ಲಿ ರಾಹು ಬಂದರೆ ರಾಹು ಅಟೆನ್ಷನ್ ಸೀಕರ್ ಆಗ್ತಾನೆ. ರಾಹು ಒಂದನೇ ಮನೇಲಿ ಬಂದಾಗ ಜನರು ನನ್ನನ್ನು ನೋಡಬೇಕು, ನಾನೇ ಸ್ಪಾಟ್ಲೈಟಲ್ಲಿರಬೇಕು, ನಾನೇ ಅಟ್ರಾಕ್ಟ್ ಮಾಡ್ಕೋಬೇಕು, ಪಬ್ಲಿಕ್ ಆಗಿರಬೇಕು. ಸೊ ಈ ರೀತಿಯಾದ್ದು ಒಂದು ಭಾವನೆ ಬರುತ್ತೆ. ರಾಹು ಒಂದನೇ ಮನೆಯಲ್ಲಿ ಕೆಲವು ಸರಿ ಮುಖ ವಿರೂಪಗೊಳ್ಬೋದು, ಕಟ್ಸು, ಮಾರ್ಕು, ಸ್ಪೆಷಲಿ ಮಾರ್ಸ್ ಅವನ ಜೊತೆ ಕೂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕಟ್ಸು, ಮಾರ್ಕ್ಸು, ಒಂದು ಯೋದ್ಧಾಂದ್ ಏನು ಫೇಸ್ ಇರುತ್ತೆ ಆ ರೀತಿಯಾದ ಬರ್ಬೋದು. ಸೊ ರಾಹು ಒಂದೇ ಮನೇಲಿ ಕೂತ್ರೆ ವಿಚಿತ್ರ ವಿಚಿತ್ರವಾದ ಹೇರ್ ಸ್ಟೈಲ್ಸ್ ಮಾಡ್ಕೊಳ್ಳೋದು, ಹುಬ್ಬು ಕೊರ್ಕೊಳ್ಳೋದು, ಅಥವಾ ಏನು ಗಡ್ಡದಲ್ಲಿ ಏನಾದರೂ ವಿಶೇಷವಾದ ಸ್ಟೈಲ್ಸ್ಗಳನ್ನು ಮಾಡ್ಕೊಳ್ಳೋದು, ಅಥವಾ ಇಲ್ಲಿ ರಿಂಗ್ ಹಾಕ್ಕೊಳ್ಳೋದು, ಈ ಥರ ರಿಂಗ್ ಮಾಡ್ಕೊಳ್ಳೋದು, ಈ ಥರದ್ದೇನಿದೆ ರಾಹು ಒಂದೇ ಮನೇಲಿ ಕೂತಾಗ ವ್ಯಕ್ತಿಯಲ್ಲಿ ಆ ರೀತಿಯಾದ ಕ್ಯಾರೆಕ್ಟರಿಸ್ಟಿಕ್ಸ್ ಬರುವಂಥ ಚಾನ್ಸಸ್ ದಟ್ಟವಾಗುತ್ತೆ. ರಾಹು ಒಂದನೇ ಮನೆಯಲ್ಲಿ ಔಟ್ ಆಫ್ ಬಾಕ್ಸ್ ಥಿಂಕಿಂಗ್ ಕೊಡ್ಬೋದು. ಯಾವ ವ್ಯಕ್ತಿನೂ ಕೂಡ ವಿಚಾರ ಮಾಡದೇ ಇರುವಂತಹ ವಿಚಾರಗಳು ಅವನ ತಲೆಯಲ್ಲಿ ಬರ್ಬೋದು. ಅವು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಎರಡೂ ಕೂಡ ಇರ್ಬೋದು. ಡಿಸ್ಟ್ರಕ್ಟಿವ್ ಆ್ಯಂಡ್ ಕನ್ಸ್ಟ್ರಕ್ಟಿವ್ ಎರಡೂ ಥಾಟು ಕೂಡ ಇರ್ಬೋದು. ಒಟ್ಟಿನಲ್ಲಿ ಔಟ್ ಆಫ್ ಬಾಕ್ಸ್ ಥಿಂಕಿಂಗ್, ಯಾರೂ ವಿಚಾರ ಮಾಡದಿರುವಂಥದ್ದು ವಿಚಾರ ಮಾಡುವಂಥ ಕೊಡುತ್ತೆ ರಾಹು. ಅಕಸ್ಮಾತ್ ಎರಡು ಎಂಟನೇ ಮನೆಯಲ್ಲಿ ರಾಹು ಕೇತು, ಎರಡನೇ ಮನೆಯಲ್ಲಿ ರಾಹು ಕೇತು ಬಂದರೆ ಹಂಡ್ರೆಡ್ ಪರ್ಸೆಂಟ್ ಇದು ಪ್ರಾಬ್ಲಮ್ಯಾಟಿಕ್. ಅಕಸ್ಮಾತ್ ಎರಡನೇ ಮನೆ ಸ್ವಾಮಿ ಏನಾದರೂ ಕೇಂದ್ರದಲ್ಲಿ ಕೂತಿದ್ದ ಅಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ಲಾಭದಾಯಕವಾಗುತ್ತೆ. ಬಟ್ ತುಂಬ ಕೇಸಸ್ಸಲ್ಲಿ ರಾಹು ಅಥವಾ ಕೇತು ಎರಡನೇ ಮನೆಯಲ್ಲಿ ಕೂತಾಗ ವ್ಯಕ್ತಿಯ ಬ್ಯಾಂಕ್ ಬ್ಯಾಲೆನ್ಸ್ ಅಥವಾ ಬ್ಯಾಂಕಲ್ಲಿ ಇಟ್ಟಿರುವಂಥ ಸೇವಿಂಗ್ಸು ಜೀರೋ ಆಗುತ್ತೆ. ಸೇವಿಂಗ್ಸ್ ಏನೂ ಇರಲ್ಲ, ತುಂಬ ಖರ್ಚು ಮಾಡುವಂಥ ಸ್ವಭಾವ ಇರ್ಬೋದು, ಸ್ಪೆಷಲಿ ರಾಹು ಇದ್ದಾಗ. ಕೇತು ಇದ್ದಾಗ ಬ್ಯಾಂಕ್ ಸೇವಿಂಗ್ಸ್ ಪೂರ್ತಿ ಜೀರೋ ಇರ್ಬೋದು. ಅವನಿಗೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ಇದ್ದರೆ ಅಷ್ಟು ದುಡ್ಡು ಹೊರಗಡೆನೇ ಹೋಗುತ್ತೆ, ಸೇವಿಂಗ್ಸಲ್ಲಿ ಉಳಿಯೋದಿಲ್ಲ ಕೇತು ಇದ್ದಾಗ. ಯಾಕಂದರೆ ಕೇತು ಯಾವ ಮನೆಯಲ್ಲಿ ಇರ್ತಾನೆ ಆ ಮನೆಯಿಂದ ಡಿಟ್ಯಾಚ್ ಮಾಡ್ತಾನೆ. ಸೊ ಕುಟುಂಬದಿಂದ ಡಿ ಡಿಟ್ಯಾಚ್ ಆಗ್ತಾರೆ. ರಾಹು ಕೇತು ಇಬ್ಬರೂ ಕೂಡ ಎರಡನೇ ಮನೆಯಲ್ಲಿದ್ದರೆ, ಯಾರಾದರೂ ಒಬ್ಬರಿದ್ದರೂ ಕೂಡ ವ್ಯಕ್ತಿಯನ್ನು ಕುಟುಂಬದಿಂದ ಡಿಟ್ಯಾಚ್ ಮಾಡ್ತಾರೆ ಅಥವಾ ದೂರ ಹೋಗಿ ಕೆಲಸ ಮಾಡ್ಬೋದು ಕುಟುಂಬದಿಂದ. ಕೆಲವೊಂದು ಸಾರಿ ಇವನ್ ಡೈವೋರ್ಸ್ ಕೂಡ ಆಗುವಂಥ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಏಳನೇ ಮನೆಯ ಸ್ವಾಮಿ ರಾಹು ಜೊತೆ ಬಂದು ಎರಡನೇ ಮನೆಯಲ್ಲಿ ಕೂತಾಗ ಅಥವಾ ಏಳನೇ ಮನೆಯ ಸ್ವಾಮಿ ಕೇತು ಜೊತೆ ಬಂದು ಎರಡನೇ ಮನೆಯಲ್ಲಿ ಕೂತಾಗ ವ್ಯಕ್ತಿ ಕುಟುಂಬದಲ್ಲಿ ಕಲಹ, ಹೆಂಡತಿ ಜೊತೆ ಕಲಹ ಆಗಿಬಿಟ್ಟು ಇವನ್ ಡಿಟ್ಯಾಚ್ ಕೂಡ ಆಗ್ಬೋದು, ಸೆಪ್ರೇಟ್ ಕೂಡ ಮಾಡುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಸೊ ಏನು ರಾಹು ಎರಡನೇ ಮನೆ ನಮ್ಮದು ಮುಖ, ಮುಖಕ್ಕೆ ಸಂಬಂಧಪಟ್ಟದ ಕಾರಣಕ್ಕಾಗಿ ಅಕಸ್ಮಾತ್ ಅದೇನಾದರೂ ಆರನೇ ಮನೆಯ ಸ್ವಾಮಿ ಜೊತೆ ಬಂದು ರಾಹು ಕೇತು ಎರಡನೇ ಮನೆಯಲ್ಲಿ ಕೂತ್ರೆ ಕೆಲವು ಸರಿ ತುಟಿ, ಹಲ್ಲು, ನಾಲಿಗೆ, ಈ ಥರ ಒಸಡು, ಬಾಯಿ ಈ ರಿಲೇಟೆಡ್ ಪ್ರಾಬ್ಲಮ್ಸ್ ಕೂಡ ತರುವಂಥ ಚಾನ್ಸಸ್. ಇನ್ನು ಮೂರನೇ ಮನೆಯಲ್ಲಿ ರಾಹು ಅಥವಾ ಕೇತು ಬಂದರೆ, ರಾಹು ಮತ್ತು ಕೇತುವಿನಲ್ಲಿ ರಾಹು ಚೆನ್ನಾಗಂತಾರೆ ಮೂರನೇ ಮನೆಯಲ್ಲಿ. ಕರೇಜು, ಬ್ರೇವರಿಗೆ ಸಂಬಂಧಪಟ್ಟ ಮನೆ ಮೂರನೇ ಮನೆ. ಅದೇ ರಾಹು ಕೇತು ಜೊತೆ ಮಂಗಳ ಬಂದು ಮೂರನೇ ಮನೆಯಲ್ಲಿ ಕೂತಾಗ ಬಹಳ ಇದು ಬಂಬಾರ್ಡ್ಮೆಂಟ್ ಕ್ರಿಯೇಟ್ ಮಾಡುತ್ತೆ ಅಥವಾ ಅತಿಯಾದ ಧೈರ್ಯ ಕೊಡುತ್ತೆ. ಅತಿಯಾದ ಧೈರ್ಯನೂ ಹುಚ್ಚು ಸಾಹಸಕ್ಕೆ ಕೈ ಹಾಕ್ಸುತ್ತೆ. ಸೊ ಅದು ಕೂಡ ಒಳ್ಳೆಯದಲ್ಲ. ಸೊ ಒಟ್ಟಾರೆಯಾಗಿ ರಾಹು ಮೂರನೇ ಮನೆಗೆ ಓಕೆ. ಕೇತು ಮೂರನೇ ಮನೆಯಲ್ಲಿ ಬಂದಾಗ ವ್ಯಕ್ತಿ ಕಮ್ಯುನಿಕೇಷನ್ ಗ್ಯಾಪ್ ಆಗುವಂಥ ಚಾನ್ಸಸ್, ಅಂದರೆ ಫಾರ್ ಎಕ್ಸಾಂಪಲ್ ಸ್ಟೇಜ್ ಮೇಲೆ ಹೋಗಿ ಮಾತನಾಡು ಅಂದರೆ ಆಗೋದಿಲ್ಲ. ಮೂರನೇ ಮನೇಲಿ ಕೇತು ಇದ್ದಾಗ ಅಪರಿಚಿತ ವ್ಯಕ್ತಿ ಜೊತೆ ಸಂಭಾಷಣೆ ಮಾಡಲಿಕ್ಕೆ ಕೆಲವೊಂದು ಸರಿ, ಯಾಕಂದರೆ ಮೂರನೇ ಮನೆ ಒಂದು ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟ ಮನೆ. ಯಾರ್ದು ಮೂರನೇ ಮನೆ ಸ್ಟ್ರಾಂಗ್ ಇರುತ್ತೆ ಅವರು ಇಂಟರ್ನೆಟ್ಟು, ವೈಫೈ, ಕಮ್ಯುನಿಕೇಷನ್ನು, ಪತ್ರ ಬರೆಯೋದು, ಒಂದು ರಿಪ್ಲೈಸ್ ಕೊಡೋದು, ಅಥವಾ ಏನಂತಾರೆ ಕಾಲ್ ಸೆಂಟರ್ಸಲ್ಲಿ ಕೆಲಸ ಮಾಡೋದು, ಸಾಫ್ಟ್ವೇರ್ ಇಂಜಿನಿಯರಿಂಗ್ ಫೀಲ್ಡಲ್ಲಿ ಕೆಲಸ ಮಾಡೋದು, ಕಂಟಿನ್ಯೂಸಲ್ಲಿ ಫೋನ್ ಆಗಿ ಫೋನಲ್ಲಿ ಮಾತನಾಡೋದು, ಒಟ್ಟಾರೆಯಾಗಿ ಕಮ್ಯುನಿಕೇಷನ್ ಎಲ್ಲಿ ಬರುತ್ತೆ ಅಲ್ಲಿ ಮೂರನೇ ಮನೆ ಭಾಳ ಇಂಪಾರ್ಟೆಂಟ್ ಮಿತ್ರ. ಅದಕ್ಕೆ ಅದು ಬುಧನ ಮನೆ ಕೂಡ.
ಮೂರನೇ ಮನೆ ಕಮ್ಯುನಿಕೇಷನ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಮನೆ. ಅಲ್ಲಿ ಬಂದು ರಾಹು ಕೇತು ಕೂತರು ಅಂದರೆ, ಎಸ್ಪೆಷಲಿ ಕೇತು ಕೂತ ಅಂದರೆ ವ್ಯಕ್ತಿ ಕಮ್ಯುನಿಕೇಷನ್ನಿಂದ ಇಂಟ್ರೆಸ್ಟ್ ಕಳ್ಕೊಬೋದು, ಡಿಟ್ಯಾಚ್ಮೆಂಟ್ ಆಗ್ಬೋದು, ಅಥವಾ ಮಾತನಾಡಲಿಕ್ಕೆ ಇಷ್ಟ ಇಲ್ಲದೆ ಇರ್ಬೋದು, ಅಥವಾ ಜನರ ಜೊತೆ ಬೆರೆತು ಬಿಟ್ಟು ಒಂದು ಭಾಳ ಜಾಲಿಯಾಗಿ ಮಾತನಾಡಲಿಕ್ಕೆ ಬೇ ಬೇಸರ ಮಾಡ್ಕೋಬೋದು, ಇವೆಲ್ಲ ಆಗ್ಬೋದು. ರಾಹು ಇದ್ದ ಅಂದರೆ ಓಕೆ, ನೋ ಪ್ರಾಬ್ಲಮ್ಮು. ರಾಹು ಇದ್ದಾಗ ಕೆಲವು ಸರಿ ವ್ಯಕ್ತಿ ಅದ್ಭುತವಾದ ವಾಣಿ ಬರ್ಬೋದು, ವಾಕ್ಚಾತುರ್ಯ. ಎರಡನೇ ಮನೆ ಮೂರನೇ ಮನೆ ಬಾಯಿ ಮತ್ತು ಕಂಠ ಪ್ರದೇಶಕ್ಕೆ ರಿಲೇಟೆಡ್. ಮತ್ತು ಮೂರನೇ ಮನೆಯಲ್ಲಿ ಕೇತು ರಾಹು ಬಂದರೆ ಕಣ್ಣಿನ ಕಣ್ಣಿನ ಪ್ರಾಬ್ಲಮ್ಮು, ಅಥವಾ ಈ ಸೈಡ್ದು ಏನಿರುತ್ತೆ ಒಂದು ಸೈಡ್ದು ಕಣ್ಣು ಕಿವಿ ಪ್ರಾಬ್ಲಮ್ ಬರ್ಬೋದು. ಸೊ ಈ ರೀತಿಯಾದ್ದು ಕೂಡ ನಾವು ನೋಡ್ಬೋದು. ನಾಲ್ಕನೇ ಮನೆಯಲ್ಲಿ ರಾಹು ಕೇತು ಬಂದರೆ, ಸ್ಪೆಷಲಿ ಇಲ್ಲಿ ಕೇತು ಬಂದ ಅಂದ್ರೆ ರಾಹು ಅಂದ್ರೆ ಕೇತು ಬಂದ ನಾಲ್ಕನೇ ಮನೆಯಲ್ಲಿ ಅಂದರೆ ವ್ಯಕ್ತಿ ಮನೆ ಕಟ್ಟೋದು ಅಸಾಧ್ಯವಾಗ್ಬೋದು, ಅಥವಾ ಮನೆ ಕಟ್ಟಲಿಕ್ಕೂ ಕೂಡ ಆಗಲಿಕ್ಕಿಲ್ಲ, ಅಥವಾ ಮನೆ ಕಟ್ಟಿದರೂ ಕೂಡ ಅದರಲ್ಲಿ ವಾಸ ಮಾಡಲಿಕ್ಕೆ ಅವನಿಗೆ ಇಂಟ್ರೆಸ್ಟ್ ಇರಲ್ಲ, ಡಿಟ್ಯಾಚ್ಡ್ ಇರ್ತಾನೆ. ಏನು ಮನೆಯಪ್ಪ, ಎಲ್ಲ ಎಲ್ಲರೂ ಕಟ್ತಾರೆ, ನಾನು ಕಟ್ಟಿದ್ದೀನಿ, ಏನು ವಿಶೇಷ ಇಲ್ಲ. ಸೊ ಈ ರೀತಿಯಾದ ಒಂದು ಡಿಟ್ಯಾಚ್ಮೆಂಟ್ ಭಾವನೆ ಆ ಮನೆಯ ಜೊತೆಗಿರುತ್ತೆ. ಯಾಕಂದರೆ ನಾಲ್ಕನೇ ಮನೆ ಮನೆಯಲ್ಲಿ ನಾವು ವಾಸ ಮಾಡುವಂಥ ಮನೆ, ಅಲ್ಲಿ Ketu is not good. Ketu ಇದ್ದಾಗ ವ್ಯಕ್ತಿಯನ್ನು ಆ ಮನೆಯಿಂದ ದೂರ ಹೋಗಿಸ್ಬೋದು ಅಥವಾ ಡಿಟ್ಯಾಚ್ ಮಾಡ್ಬೋದು. ಮನೇಲಿ ಇದ್ದರೂ ಕೂಡ ಒಂದು ಅಶಾಂತಿಯ ವಾತಾವರಣ ಕ್ರಿಯೇಟ್ ಮಾಡ್ಬೋದು. ರಾಹು ಕೇತು ಬೋತ್ are ಕೆಲವು ಸಾರಿ ರಾಹು ಇದ್ದರೆ ಮನೆ ಕಟ್ಬೋದು, ಕೇತು ಇದ್ದರೆ ಮನೆ ಕಟ್ಟಲಿಕ್ಕೆ ಬಿಡೋದಿಲ್ಲ ಅಥವಾ ಲೇಟಾಗಿ ಕಟ್ಬೋದು. ಅಥವಾ ಭಾಳ ಶುಭವಾಗಿ ಕೂತಿದ್ದ ಕೇತು ಆ ಮನೆಯ ಸ್ವಾಮಿನೂ ಕೂಡ ಅವನ ಜೊತೆಯಲ್ಲೇ ಕೂತಿದ್ದ ಅಂದರೆ ಮನೆ ಬೇಗ ಕಟ್ಬೋದು. ಅಥವಾ ಕೇತು ಅಲ್ಲಿದ್ದುಬಿಟ್ಟು ಆ ನಾಲ್ಕನೇ ಮನೆಯ ಸ್ವಾಮಿ ಹತ್ತನೇ ಮನೆಯಲ್ಲಿ ಕೂತು ಅವನ ದೃಷ್ಟಿ ಬೀಳ್ತಿತ್ತಂದ್ರೂ ಕೂಡ ಕಟ್ಬೋದು. ಅಥವಾ ನಾಲ್ಕನೇ ಮನೆಯ ಸ್ವಾಮಿ ಹನ್ನೊಂದನೇ ಮನೆಯಲ್ಲಿ ಹೋದ ಅಂದರೆ ಫೈನಾನ್ಷಿಯಲ್ ಗೇನ್ಸು ಜಾಸ್ತಿ ಆಗಿಬಿಟ್ಟು ತಾನೂ ಮನೆ ಕಟ್ಟಬೋದು. ಸೊ ಈ ರೀತಿಯಾಗಿ ಕೆಲವೊಂದು ವಿಶೇಷವಾದ ಸಂದರ್ಭಗಳಲ್ಲಿ ಕೇತು ನಾಲ್ಕನೇ ಮನೆಯಲ್ಲಿದ್ದಾಗ ಮನೆ ಕಟ್ಟುವಂಥ ಫಲ ಯೋಗ ಕೊಡ್ತದೆ. ಬಟ್ ರಾಹು ಹಂಡ್ರೆಡ್ ಪರ್ಸೆಂಟ್ ನಾಲ್ಕನೇ ಮನೆಯಲ್ಲಿದ್ದ ಅವನ ಮಹಾದಶ ಶುರು ಆಯಿತು ಅಂದರೆ, ಮತ್ತು ಆ ಮನೆಯ ಡಿಸ್ಪಾಸಿಟರು ಕೂಡ ಒಳ್ಳೆಯ ಕೇಂದ್ರದಲ್ಲಿದ್ದ, ಹನ್ನೊಂದರಲ್ಲಿದ್ದ, ಎರಡರಲ್ಲಿದ್ದ, ಒಂಬತ್ತರಲ್ಲಿದ್ದ, ಐದರಲ್ಲಿದ್ದ, ಒನ್ ಫೋರ್ ಸೆವೆನ್ ಟೆನ್ನಲ್ಲಿ ಎಲ್ಲೇ ಇದ್ದರೂ ಕೂಡ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ಮನೆ ಕಟ್ತಾನೆ. ಸೊ ಮನೆ ಕಟ್ಟಲಿಕ್ಕಂತ ನೋಡಿದ್ರೆ Rahu is best. So Ketu is not good in fourth house. ಮತ್ತು ನಾಲ್ಕನೇ ಮನೆ ಕಾಲಪುರುಷ ಕುಂಡಲಿ ಪ್ರಕಾರ ಚಂದ್ರಮಾನ್ ಮನೆ ಇರೋ ಕಾರಣಕ್ಕಾಗಿ ಸ್ವಲ್ಪ ಮಾನಸಿಕ ಹಿಂಸೆ ಇದ್ದೇ ಇರುತ್ತೆ. ಯಾಕಂದರೆ ಫೋರ್ತ್ ಹೌಸ್ ಎನರ್ಜಿಯಲ್ಲಿ ಇದ್ದೇ ಇರುತ್ತೆ. ಸೊ ತಾಯಿಗೆ ಸಂಬಂಧಪಟ್ಟದ್ದು ಫೋರ್ತ್ ಹೌಸು, ನೆಮ್ಮದಿ ಮನಸ್ಸಿಗೆ ಸಂಬಂಧಪಟ್ಟದ್ದು ಫೋರ್ತ್ ಹೌಸು, ಕರ್ಕ ರಾಶಿಗೆ ಸಂಬಂಧಪಟ್ಟದ್ದು ಫೋರ್ತ್ ಹೌಸು. ಸೊ ರಾಹು ಕೇತು ಅಲ್ಲಿ ಬಂದು ಕೂತಾಗ ಕಂಟಿನ್ಯೂಸ್ ಆಗಿ ಎಲ್ಲ ಇದ್ದರೂ ಕೂಡ ಲೈಟಾಗಿ ಮೆಂಟಲ್ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ. ಫಿಫ್ತ್ ಹೌಸ್ ರಾಹು ಕೇತು ಇಬ್ಬರಲ್ಲಿ ಕೇತು is worst.
ಇವನ್ ನವಾಂಶದಲ್ಲೂ ಕೂಡ ಐದನೇ ಮನೇಲಿ ಕೇತು ಕೂತ್ರೆ ಸಂತಾನದ ಭಾಗ್ಯ ಗ್ಯಾರಂಟಿನೆಸ್ ಕಡಿಮೆ ಆಗುತ್ತೆ. ರಾಹು ಇದ್ದರೆ ಕೊಡ್ಬೋದು ಸಂತಾನ, ರಾಹು ಇದ್ದರೆ ಫಿಫ್ಟಿ ಫಿಫ್ಟಿ ಆಗುತ್ತೆ. ಕೇತು ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನೋ ಅಂತ ಅನ್ಬೋದು. ಸ್ಪೆಷಲಿ ಲಗ್ನದಲ್ಲಿಯೂ ಐದನೇ ಮನೇಲಿ ಕೇತು ಇದ್ದ, ನವಾಂಶದಲ್ಲೂ ಐದನೇ ಮನೇಲಿ ಕೇತು ಇದ್ದ ಅಂದರೆ ಗ್ಯಾರಂಟಿ ಕಡಿಮೆ. ಮತ್ತು ಶನಿಯ ಜೊತೆ ಕೇತು ಇದ್ದ ಐದನೇ ಮನೆಯಲ್ಲಿ ಅಂದರೆ ಪಕ್ಕಾ ನೋ ಗ್ಯಾರಂಟಿ ಅಂತಲೇ ನನ್ನ ಅನಿಸಿಕೆ ಅದು. ಓಕೆ, ಮತ್ತು ನವಾಂಶದಲ್ಲೂ ಕೂಡ ಶನಿ ಕೇತು ಐದನೇ ಮನೆಯಲ್ಲಿದ್ದರೆ ಬಿಗ್ ನೋ ಅಂತಲೇ ಅನ್ಬೋದು, ಸಂತಾನ ಆಗಲಿಕ್ಕಿಲ್ಲ ಹಂಡ್ರೆಡ್ ಪರ್ಸೆಂಟ್. ಸೊ ರಾಹು ಕೊಡ್ಬೋದು. ರಾಹು ಐದನೇ ಮನೆಯಲ್ಲಿ ಸಂತಾನ ತುಂಬ ಜನರಿಗೆ ನಾನು ನೋಡಿದ್ದೀನಿ. ಅದೇ ಆ ಮನೆ ಸ್ವಾಮಿ ಕೇಂದ್ರದಲ್ಲಿದ್ದ, ಒಳ್ಳೆ ಸ್ಥಾನದಲ್ಲಿದ್ದ, ಒಬ್ಬನೇ ಕೂತಿದ್ದ ರಾಹು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಜಾಸ್ತಿ ಇರುತ್ತೆ. ವಿತೌಟ್ ಶನಿ ಕೂತಿದ್ದ ರಾಹು ಅಂದರೆ, ಒಬ್ಬನೇ ಕೂತಿದ್ದ ಅಂದರೆ ಮಕ್ಕಳಾಗ್ತವೆ ಮತ್ತು ಮಕ್ಕಳು ಇಂಟೆಲಿಜೆಂಟ್ ಕೂಡ ಇರ್ತಾರೆ, ಮಕ್ಕಳು ಹೈಪರ್ ಆ್ಯಕ್ಟಿವ್ ಇರ್ತಾರೆ. ಕೆಲವು ಸಾರಿ ಮಕ್ಕಳು ಔಟ್ ಆಫ್ ಬಾಕ್ಸ್ ಥಿಂಕಿಂಗ್ ಇರುವಂಥ ಬುದ್ಧಿವಂತ ಮಕ್ಕಳು ಕೂಡ ಹುಟ್ಟಬಹುದು. ಸೊ ರಾಹು ಫಿಫ್ತ್ ಹೌಸ್ ಇಬ್ಬರಲ್ಲಿ ಕಂಪೇರ್ ಮಾಡಿದ್ರೆ ರಾಹು ಓಕೆ. ಕೆಲವು ಸಾರಿ ರಿಪೀಟೆಡ್ ಆ್ಯಂಡ್ ಥ್ರೆಟನ್ಡ್ ಅಬಾರ್ಷನ್ಸ್ ಕೊಡ್ಬೋದು ರಾಹು ಮಹಿಳೆ ಜಾತಕದಲ್ಲಿ ಐದನೇ ಮನೆಯಲ್ಲಿ ರಾಹು ಇದ್ದರೆ. ಪುರುಷನ ಜಾತಕದಲ್ಲಿ ಐದನೇ ಮನೆಯಲ್ಲಿ Rahu no problem at all. Even ಆ ವ್ಯಕ್ತಿಯನ್ನು ಬಹು ಟಾಪಿಕ್ಸಲ್ಲಿ ಅಥವಾ ಬಹು ವಿಜ್ಞಾನ ಅಥವಾ ಬೇರೆ ಬೇರೆ ಫೀಲ್ಡ್ಗಳಲ್ಲಿಯೂ ಕೂಡ ಮಹಾರತ್ ಕೊಡುವಂಥ ಚಾನ್ಸಸ್ ಇರುತ್ತೆ ರಾಹು ಐದನೇ ಮನೆಯಲ್ಲಿದ್ದಾಗ. ಇವನ್ ವ್ಯಕ್ತಿ ಡಾಕ್ಟ್ರ್ ಇದ್ದರೂ ಕೂಡ ಅವನು ಲಾ ಅಲ್ಲಿ ಇಂಟ್ರೆಸ್ಟ್ ಇರುತ್ತೆ ಮತ್ತು ಜ್ಞಾನ ಇರುತ್ತೆ. Philosophy, politics, engineering field, I T field, ಎಂಜ ಮನೆ ಹೆಂಗೆ ಕಟ್ಟೋದು ಮತ್ತು ನಾನಾ ರೀತಿಯಾದ ಫೀಲ್ಡ್ಗಳ ಮೇಲೆ ಹಿಡಿತ ಇರುವಂತಹ ವ್ಯಕ್ತಿಯ ಬುದ್ಧಿ ಇರುವಂಥ ಚಾನ್ಸಸ್ ಐದನೇ ಮನೆಯಲ್ಲಿ ರಾಹು ಇದ್ದಾಗ. ಕೇತು ಐದನೇ ಮನೆಯಲ್ಲಿದ್ದಾಗ ಲವ್ ಫೇಲ್ಯೂರ್ಸ್ ಆಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ರಾಹು ಇದ್ದಾಗ ಲವ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ರಾಹು ಶುಕ್ರ ಐದನೇ ಮನೇಲಿ ಕೂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿ ಜೀವನದಲ್ಲಿ ಒಬ್ರಿಗಾದರೂ ಲವ್ ಮಾಡಿರಲೇಬೇಕು. ಅಕಸ್ಮಾತ್ ಸ್ಪೆಷಲಿ ರಾಹು ಅಥವಾ ಶುಕ್ರನ ದಶೆ ಯಂಗ್ ಏಜಲ್ಲಿ ಬಂತು ಅಂದರೆ ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ಮಲ್ಟಿಪಲ್ ಅಫೇರ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ಪೆಷಲಿ ಯಾವ ಏಜಲ್ಲಿ ದಶ ಅಂತರ್ದಶ ಬಂದರೆ ಭಾಳ ಇರುತ್ತೆ ಅದ್ರ ಇಂಪ್ಯಾಕ್ಟ್. ಕೇತು ಬಂದರೆ ಸಕ್ಸಸ್ ಆಗಲಿಕ್ಕಿಲ್ಲ, ಫೇಲ್ಯೂರ್ ಆಗ್ಬೋದು. ಶುಕ್ರ ಕೇತು ಐದನೇ ಮನೆಯಲ್ಲಿ ಲವ್ ಫೇಲ್ ಆಗ್ಬೋದು, ಒಂದು ಎರಡು ಆದರೂ ಕೂಡ ಫೇಲ್ ಆಗಿರುತ್ತೆ, ಸಕ್ಸಸ್ ಇರಲ್ಲ. ಶುಕ್ರ ರಾಹು ಇದ್ದರೆ ಸಕ್ಸಸ್ ಆಗುತ್ತೆ, ಮದುವೆಯಾಗಿ ಆಮೇಲೆ ಬೇರೆ ಆಗ್ಬೋದು. ಸೊ ಜೋಶ್ ಭಾಳ ಇರುತ್ತೆ ಶುಕ್ರ ರಾಹು ಐದನೇ ಮನೇಲಿದ್ದಾಗ ಲವ್. ಐದನೇ ಮನೇಲಿ ರಾಹು ಇದ್ದಾಗ ವ್ಯಕ್ತಿ ಶೇರ್ ಮಾರ್ಕೆಟಲ್ಲಿ ಅವನಿಗೇನೂ ಜ್ಞಾನ ಇಲ್ಲ ಅಂದರೂ ಕೂಡ ಕೆಲವು ಸರಿ ಶೇರ್ ಮಾರ್ಕೆಟಲ್ಲಿ ಅವನು ಯಾವುದಕ್ಕೆ ಹಾಕ್ತಾನೆ ಅಲ್ಲಿಂದ ಲಾಭ ತಕ್ಕೊಂಡು ಕ್ಲೋಸ್ ಮಾಡ್ತಾನೆ. ಸೊ ಈ ರೀತಿಯಾಗಿ ಕೆಲವೊಂದು ಚಿಕ್ಕ ಪುಟ್ಟ ಲಾಸು ಕೂಡ ಆಗ್ಬೋದು, ಇಲ್ಲ ಅಂತಿಲ್ಲ. ಬಟ್ ರಾಹು ಐದನೇ ಮನೆ ವಿಶೇಷತೆ ಏನು ಅಂದರೆ ಅವನ ಜನ್ಮಜಾತವಾಗಿ ಶೇರ್ ಮಾರ್ಕೆಟ್ ಬಗ್ಗೆ ನಾಲೆಜೇ ಇಲ್ಲ ಅಂದರೂ ಕೂಡ ಆನ್ಲೈನಲ್ಲಿ ನೋಡಿ, ಇಂಟರ್ನೆಟ್ನಲ್ಲಿ ನೋಡಿ, ಬುಕ್ಸ್ ಓದ್ಬಿಟ್ಟು ತನ್ನಷ್ಟಕ್ಕೆ ತಾನೇ ಸೊ ಟ್ರೈ ಮಾಡಿ ಟ್ರೈ ಮಾಡಿ ಅದರಲ್ಲಿ ಪರ್ಫೆಕ್ಟಸ್ ಬರುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಕೇತು ಐದನೇ ಮನೇಲಿದ್ದರೆ ಇವನ್ ಪೂರ್ವ ಜನ್ಮದಿಂದನೇ ಶೇರ್ ಮಾರ್ಕೆಟ್ದು ನಾಲೆಜ್ ಆಲ್ರೆಡಿ ಇರುವಂಥ ಚಾನ್ಸಸ್ ಇರುತ್ತೆ. ಆರನೇ ಮನೆಯಲ್ಲಿ ರಾಹು ಆ್ಯಂಡ್ ಕೇತು ಇಬ್ಬರು ನಾನು ಇಷ್ಟಪಡೋದಿಲ್ಲ. ತುಂಬ ಜನ ಹೇಳ್ತಾರೆ ಆರನೇ ಮನೆಯಲ್ಲಿ ರಾಹು ಒಳ್ಳೇದಂತ. ಒಳ್ಳೇದಿರ್ಬೋದು ಕೆಲವೊಂದು ವಿಷಯದಲ್ಲಿ. ಯಾವ ವಿಷಯದಲ್ಲಿ? ಏನೋ ನಿಮ್ಮದು ಕೋರ್ಟ್ ಕೇಸ್, ಕಚೇರಿ ಕೇಸ್ ಆಯಿತು, ಯಾವುದಾದ್ರೂ ಒಂದು ಫೈಟಿಂಗಲ್ಲಿ ಸ್ಪಿರಿಟ್ ಕೊಡ್ಬೋದು. ಸೊ ಈ ರೀತಿಯಾದ ಪಾಸಿಟಿವ್ನೆಸ್ ಕೊಡ್ಬೋದು. ಬಟ್ ಆರನೇ ಮನೆ ಇದು ಒನ್ ಆಫ್ the dangerous ಮನೆ. ಆರನೇ ಮನೆಯಲ್ಲಿ ಡಿಸ್ ಅದೇ ಅಕಸ್ಮಾತ್ ಏನಾದರೂ ದಶ ಅಂತರ್ದಶ ಬಂತು ಯಂಗೇಜಲ್ಲಿ ಅಂದರೆ ಸ್ವಲ್ಪ ಡಿಸೀಸಸ್ ಕೊಡುವಂಥ ಚಾನ್ಸಸ್. ಸ್ಪೆಷಲಿ ಆರನೇ ಮನೆ ಸ್ವಾಮಿ ಆರನೇ ಮನೆಯಲ್ಲಿದ್ದರೆ ನೋ ಪ್ರಾಬ್ಲಮ್ಮು. ಆರನೇ ಮನೆ ಸ್ವಾಮಿ ಹೋಗಿ ಎಂಟನೇ ಮನೆಯಲ್ಲಿದ್ದ ಅಂದರೆ ಏನೇನೋ ಭಾರಿ ಭಾರಿ ರಾಜಯೋಗಗಳು ಹೇಳ್ತಾರೆ, ಬಟ್ ಅದೆಲ್ಲ ಕೂಡ ಬೋಗಸ್ ಅಂತ ನನಗನ್ಸುತ್ತೆ. ಆರನೇ ಮನೆ ಸ್ವಾಮಿ ಆರನೇ ಮನೆಯಲ್ಲಿ ಅಥವಾ ಆರನೇ ಮನೆ ಸ್ವಾಮಿ ಹತ್ತನೇ ಮನೆಯಲ್ಲಿದ್ದರೆ ಉತ್ತಮ. ಯಾಕಂದರೆ ಅಟ್ಲೀಸ್ಟ್ ಆರನೇ ಮನೆ ಸ್ವಾಮಿ ಹತ್ತನೇ ಮನೆಯಲ್ಲಿದ್ದರೆ ಅಟ್ಲೀಸ್ಟ್ ಮೆಡಿಕಲ್ ಫೀಲ್ಡಲ್ಲಾದರೂ ಅವನು ಜಾಬಿಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಅಥವಾ ಆರನೇ ಮನೆ ಸ್ವಾಮಿ ಹನ್ನೊಂದರಲ್ಲಿ ಹೋದರೆ ಅಥವಾ ಈ health sector, judiciary sector, banking ಸೆಕ್ಟ್ರಲ್ಲಿ ಜಾಬಿಗೆ ಸೇರ್ಕೊಂಬಿಟ್ಟು ಅಲ್ಲಿಂದ ಫೈನಾನ್ಷಿಯಲ್ ಗೇನ್ಸ್ ತೆಗೆದುಕೊಳ್ಳುವಂಥ ಚಾನ್ಸಸ್ಸು. ಬಟ್ ಆರನೇ ಮನೆ ಸ್ವಾಮಿ ಎಂಟರಲ್ಲಿ ನೋ, ಆರನೇ ಮನೆ ಸ್ವಾಮಿ ಹನ್ನೆರಡರಲ್ಲೂ ಕೂಡ ಬಿಗ್ ನೋ, ಆರನೇ ಮನೆ ಸ್ವಾಮಿ ಐದನೇ ಮನೆಯಲ್ಲೂ ಕೂಡ ಬಿಗ್ ನೋ ಇದ್ದು ಅಲ್ಲಿ ರಾಹು ಕೇತು ಇರಬಾರ್ದು. ಅಕಸ್ಮಾತ್ ಇದ್ದರು ಅಂದರೆ ಬಹಳ ಆರೋಗ್ಯ ಸಮಸ್ಯೆಗಳು ನಾವು ನೋಡಿದ್ವಿ. ಇವನ್ ದೊಡ್ಡ ದೊಡ್ಡ ಆರೋಗ್ಯ ಸಮಸ್ಯೆಗಳು ಕೂಡ ಬಹಳ ಜಟಿಲವಾಗ್ತವೆ ಆರೋಗ್ಯ ಸಮಸ್ಯೆಗಳು. ಮತ್ತು ತುಂಬ ವರ್ಷ ತುಂಬ ತಿಂಗಳಾನುಗಟ್ಟಲೆ ಆಸ್ಪತ್ರೆಗೆ ದುಡ್ಡು ಹಾಕೋದು, ಟೆಸ್ಟ್ಗಳು ಮಾಡಿಸೋದು, ಎಲ್ಲ ಟೆಸ್ಟ್ ನಾರ್ಮಲ್ ಬರೋದು, ಯಾವ ಡಾಕ್ಟ್ರ್ ಹತ್ರ ಹೋದರೂ ಕೂಡ ಟ್ರೀಟ್ಮೆಂಟ್ ಸರಿಯಾಗಿ ಸಿಗದೇ ಇರೋದು. ಸೊ ಇದೆಲ್ಲ ರಾಹು ಕೇತು ಸಿಕ್ಸ್ ಹೌಸಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಏಳನೇ ಮನೆಯೂ ಕೂಡ ಬಹಳ ಇಂಪಾರ್ಟೆಂಟ್ ಮನೆ. ಏಳನೇ ಮನೆಯಲ್ಲಿಯೂ ಕೂಡ ರಾಹು ಕೇತು ಇಬ್ಬರನ್ನ ಕಂಪೇರ್ ಮಾಡಿದರೆ ಕೇತು ಒಂದು ರೀತಿಯಾದ okay, but Rahu is not good for marriage life in seventh house. Specially ಮಂಗಳನ ಜೊತೆ ರಾಹು ಏಳನೇ ಮನೇಲಿ ಕೂತ್ಕೋಬಾರ್ದು, ಸ್ಪೆಷಲಿ ಹುಡುಗಿ ಜಾತಕದಲ್ಲಿ. That is a big disaster, Mangala plus Rahu in seventh house. ಇನ್ನು ಕೇತು ಇದ್ದರೆ ನೋ ಪ್ರಾಬ್ಲಮ್ಮು. ಕೇತು ಯಾವುದೇ ಗ್ರಹ ಜೊತೆ ಇದ್ದರೂ ಕೂಡ ಇವನ್ ಅಟ್ಲೀಸ್ಟ್ ಮ್ಯಾರೇಜ್ ಡಿಲೇ ಆದರೆ ಆಗ್ಬೋದು ಅಥವಾ ನೋ ಮ್ಯಾರೇಜ್ ಅಂತಲೂ ಅನ್ಬ ಅನ್ಬೋದು. ಬಟ್ ರಾಹು ಏನು ಮಾಡ್ತಾನೆ, ಮ್ಯಾರೇಜ್ ಮಾಡಿಬಿಟ್ಟು ಆಮೇಲೆ ಡಿಸಾಸ್ಟರ್ ತರ್ತಾನೆ. That is a very biggest problem Rahu ಏಳನೇ ಮನೆಯಲ್ಲಿ. ಕೇತು ಇದ್ದ ಅಂದರೆ ಏಳನೇ ಮನೆಯಲ್ಲಿ ಕೇತು ಲಗ್ನದಲ್ಲಿ ನವಾಂಶದಲ್ಲಿಯೂ ಕೂತ ಏಳನೇ ಮನೆಯಲ್ಲಿ ಕೇತು ಇದ್ದರೆ ಅವ್ನ ಮ್ಯಾರೇಜೇ ಆಗಲಿಕ್ಕಿಲ್ಲ. ಕಂಪ್ಲೀಟ್ಲಿ ಮ್ಯಾರೇಜ್ ಆದರೂ ಕೂಡ ಅವನ ಹೆಂಡತಿ ಜೊತೆ ಡಿಟ್ಯಾಚ್ಡ್ ಮೈಂಡ್ ಇರುವಂಥ ಚಾನ್ಸಸ್ ಇರುತ್ತೆ, ವೈರಾಗ್ಯದಲ್ಲೇ ಇರ್ತಾನೆ ಅವನು. ಬಟ್ ರಾಹು ಏನು ಮಾಡ್ತಾನೆ, ಮ್ಯಾರೇಜ್ ಮಾಡಿಬಿಟ್ಟು ಡಿಸಾಸ್ಟರ್ ತರ್ತಾನೆ. Specially Shani Rahu Mangala and Rahu in seventh house big no. So ಇದೇನಿದೆ ಈ ಟಾಪಿಕಲ್ಲಿ ಆಲ್ರೆಡಿ ಇಪ್ಪತ್ತು ನಿಮಿಷದ್ದು ಹೋಯ್ತು ವಿಡಿಯೋ ಇದು. ಒನ್ ಆ್ಯಂಡ್ ಸೆವೆಂತ್ ಆಕ್ಸಿಸ್ ತನಕ ನಾನು ಕಂಟ್ರೋಲ್ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಸೆವೆನ್ ಟು ಟ್ವೆಲ್ ತನಕ ಮಾಡೋಣ ಮಿತ್ರ.